ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮರೆಯಬೇಕಾದ ಮಾತುಗಳು. ಮನುಕುಲಕ್ಕೆ ಮಾತು ಮುಖ್ಯ. ಮಾತುಗಳಲ್ಲಿ ಕೆಲವು ಸನ್ಮಾರ್ಗಕ್ಕೆ, ಇನ್ನು ಕೆಲವು ದುರ್ಮಾರ್ಗಕ್ಕೆ ಕೊಂಡೊಯ್ಯುತ್ತವೆ. ಸನ್ಮಾರ್ಗದ ಮಾತುಗಳನ್ನು ನೆನಪಿನಲ್ಲಿ ಇರಿಸಿಕೊಂಡು ನಡೆಯಬೇಕು. ದುರ್ಮಾರ್ಗಕ್ಕೆ ಒಯ್ಯುವ ಮಾತನ್ನು ಮರೆಯಬೇಕು. ನಾವು ಪರರಿಗೆ ಉಪಕಾರ ಮಾಡಿದ್ದು, ಪರರು ನಮಗೆ ಅಪಕಾರ ಮಾಡಿದ್ದು, ಈ ಎರಡನ್ನೂ ಮರೆಯಬೇಕು. ನಾವು ಉಪಕಾರ ಮಾಡಿದ್ದು ಮನದಲ್ಲಿ ಇದ್ದರೆ ನಾನು ಮಾಡಿದೆ, ನಾನು ಕೊಟ್ಟೆ ಎಂಬ ಅಹಮಿಕೆ ನಮ್ಮಲ್ಲಿ ಅಹಂಕರಿಸುತ್ತದೆ. ನಾನು ಎಂಬುದು ಹೋಗಿ ನೀನು ಎಂಬ ಭಾವ ನಮ್ಮಲ್ಲಿ ಬೆಳೆದು ಬರಬೇಕು. ಒಂದು ಉದಾಹರಣೆ ಮೂಲಕ ನೋಡುವುದಾದರೆ, ವ್ಯಾಸರಾಯರು ತಮ್ಮ ಶಿಷ್ಯಮಂಡಳಿಗೆ ಪ್ರಶ್ನೆ ಮಾಡಿದರಂತೆ, ಸ್ವರ್ಗಕ್ಕೆ ಹೋಗುವರು ಯಾರು? ಆವಾಗ ಎಲ್ಲ ಶಿಷ್ಯರು ಒಂದೊಂದು ಉತ್ತರ ಹೇಳಿದರಂತೆ. ಕೊನೆಗೆ ಕನಕದಾಸರಿಗೆ ಕೇಳಿದಾಗ, ನಾ ಹೋದರೆ ಹೋಗಬಹುದು ಎಂದು ಹೇಳಿದರಂತೆ. ನಾನು ಹೋಗುವುದೆಂದರೆ ನಮ್ಮ ಒಳಗಿರುವ ನಾನು ಎಂಬ ಅಜ್ಞಾನ, ಅಹಂಭಾವ ಹೋದರೆ ಮಾತ್ರ ಸ್ವರ್ಗಕ್ಕೆ ಹೋಗಬಹುದು ಎಂಬುದು ಕನಕರ ಮಾತಿನ ಅರ್ಥ. ಪರರು ನಮಗೆ ಅಪಕಾರ ಮಾಡಿದ್ದು ಮನದಲ್ಲಿ ಇದ್ದರೆ ಅದು ದ್ವೇಷಭಾವನೆ ಬೆಳೆಸುತ್ತದೆ, ಸೇಡಿನ ಮನವನ್ನು ಉತ್ಪತ್ತಿ ಮಾಡುತ್ತದೆ, ಮನುಷ್ಯರಲ್ಲಿ ರಾಕ್ಷಸ ಪ್ರವೃತ್ತಿ ಬೆಳೆಯುತ್ತದೆ. ಹಾಗಾಗಿ ವರಕವಿ ದ. ರಾ. ಬೇಂದ್ರೆಯವರು ತಮ್ಮ ಸಾಹಿತ್ಯದಲ್ಲಿ ನಿದ್ದೆಗೊಮ್ಮೆ ನಿತ್ಯ ಮರಣ, ಎದ್ದ ಸಲ ನವೀನ ಜನನ ನಮಗೇಕೆ ಬಾರದು ಎಂದಿರುವರು. ಹಾಗೆಯೇ ನಾವು ಸಹಿತ ಈ ಎರಡೂ ಮಾತುಗಳನ್ನು ಮರೆಯುವ ಬಗ್ಗೆ ಕವಿವಾಣಿ ನೆನಪಿಸಿಕೊಂಡು ಜೀವನವನ್ನು ಸಾಗಿಸೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣ.